ಅವ್ರು ನೋಡಿದ್ರಂದ್ರೆ ವಿಡಿಯೋ ಸಂಬಂಧ ಮಾಡತ್ತಾರ ಅಂತಾರ್ರಿ ಮತ್ತೆ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ಇದು ನಮ್ಮದು ತೈವಾನ್ ಲೈಟ್ ಪಿಂಕ್ ವೆರೈಟಿ ಪೇರು ಗಿಡ ಇದೆ. ಇದು ಚಾಟ್ನಿ ಮಾಡುವುದು ಹೇಗೆ ಅಂತ ನಮ್ಮ ವಿಠಲ್ ಮಿರ್ಗಿ ಸರ್ ತೋರಿಸ್ತಿದ್ದಾರೆ. ನೋಡ್ಬೋದು ಯಾವುದೇ ರೈತರು.
ಎಷ್ಟನೇ ವರ್ಷದ್ದು?
ಎಷ್ಟನೇ ವರ್ಷ ಪಡೋದ್ರಿ ಇದು?
3 ವರ್ಷ ಇದ್ರಿ.
ನಮ್ಮ ರವಿ ಮೇಟಿ ಅವ್ರದ್ದು ಈ ಹೊಲದ ರೈತರದ ಇವ್ರ ಮಾಲಕರು. ಇವ್ರ ಹೊಲದಲ್ಲಿ ತೋರಿಸ್ತಿದ್ದೀವಿ. 3 ವರ್ಷದ ಗಿಡ ಐತಿ ಇದು. ಇದಕ್ಕೆ ಯಾವ ರೀತಿ ಚಾಟ್ನಿ ಮಾಡ್ತಿದ್ದಾರೆ ನೋಡ್ಬೋದು.
ಎಷ್ಟು ಸಲ ತೆಗೆದ್ರಿ ಕಾಯಿದ್ರಾಗ?
ಈಗ ಏನು ಅನ್ಲಿಮಿಟೆಡ್ ತೆಗೆದು ಸರ್, ಏನು ಹೇಳಕ್ಕೆ ಬರಲ್ಲ.
ಜೋರ್ಲ.
ಎಷ್ಟನೇ ಇದು? ಎಷ್ಟನೇ ವರ್ಷದಿಂದ ರೀ?
ಇದು ಎರಡನೇ ವರ್ಷ ಇದ್ರಿ.
ರವಿವಾರ ಇಲ್ಲಿ ಬರ್ರಿ,
ಕಾಯಿ ಬರಾಕತ್ತೆ ಎರಡನೇ ವರ್ಷ.
ಹ್ಞೂ ಹ್ಞೂ ಎಷ್ಟು ಅವ್ರ ಗಿಡ?
1070 ರೀ.
ಇಲ್ಲಿ ಬರ್ರಿ.
ಒಂದು ವರ್ಷಕ್ಕೆ ಸರಾಸರಿ ಇಳುವರಿ ರೇಟ್ ತಗೊಂಡ್ರಿ?
4ರಿಂದ 5 ಲಕ್ಷ ತಗೊಂಡಿ ಸರ್.
ಇಳುವರಿ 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 ಹೇಳಿ.
ಇಳುವರಿ.
ಅದೇ ಇಳುವರಿ ಹೇಳ್ಯಾರ.
ಇಳುವರಿ
ಈಗ ಪೇರು ಗಿಡ ಭಾಳ ಮಂದಿ ಹಚ್ಚಾರ್ರಿ, ಸಕ್ಸಸ್ ಇಲ್ಲ.
ಹಾಂ ಹಾಂ ಸರ್.
ಯಾಕಿಲ್ರಿ, ಯಾಕೆ ಫೇಲ್ ಆಲತ್ತಾರ ನಿಮ್ಮ ಉದ್ದೇಶ ಪ್ರಕಾರ, ನಿಮ್ಮ ಅನಿಸಿಕೆ ಪ್ರಕಾರ?
ನಮ್ಮ ಉದ್ದೇಶ, ನಮ್ಮ ಮನಸ್ಸಿಗೆ ಪ್ರಕಾರ ಅಂದ್ರೆ ಸರ, ಕೆಮಿಕಲ್ ಮಾಡಿದ್ರೆ ಫೇಲ್ ಆಗ್ತಾರೆ ರೀ.
ಹಾಂ,
ಅದು ಸಾವಯವ ಮಾಡೋದ್ರಿಂದ ಗಿಡ ಬಾಳ್ಕೆ ಜಾಸ್ತಿ ಬರ್ತೈತೆ ರೀ, ಫಸಲ್ ಜಾಸ್ತಿ ಕೊಡ್ತೈತೆ ರೀ.
ಓಕೆ. ಹ್ಞೂ
ಕೆಮಿಕಲ್ ಮಾಡೋದ್ರಿಂದ ಗಿಡಕ್ಕೆ ಲೈಫ್ ಜಲ್ದಿ ಹಾಳಾಕತ್ತೈತೆ ನಾ ಹೇಳಕ್ ಬಯಸ್ತೀನಿ.
ಹ್ಞೂ ಮತ್ತು ಇನ್ನೊಂದು ಗಿಡ ಹಚ್ತಾರ್ರಿ, ಪ್ರತಿಯೊಂದು ಹಣ್ಣಿನ ಗಿಡಕ್ಕೆ ನಾವು ಕಟಿಂಗ್ ಮಾಡಲೇಬೇಕು.
ಹಾಂ, ಹೌದು ರೀ.
ಗಿಡ ಸಣ್ಣದಿರ್ತೈತಿ, ಅದಕ್ಕೆ ಜಾಸ್ತಿ ಕಟ್ ಮಾಡಿಬಿಡ್ತಾರೆ.
ಹಾಂ ಹಾಂ,
ಯಾಕಂದ್ರೆ ನಿಮ್ಮ ಕಡೆ ಒಂದು ಎಕ್ಸಾಂಪಲ್ ಆಗಿತ್ತು ನೋಡಿದ್ರಲ್ಲ, ತಳದಾಗ ಕಟ್ ಮಾಡಿದ್ರು, ಅದು ಗಿಡ ಮುಂದೆ ಡೆವಲಪ್ ಆಗಲಿಲ್ಲ, ಗಿಡ ತೆಗೆದ್ರು ಅವರು.
ಹೌದು ಹೌದು, ಆಗಲಿ, ಹೌದು,
ಬಹಳಷ್ಟು ಜನ ಕಟಿಂಗ್ ಮಾಡಿದ್ರಾಗೂ ಫೇಲ್ ಆಗ್ಲತ್ತಾರ.
ಭಾಳ ಫೇಲ್ ಆಯ್ತು ಸರ್.
ಹಾಂ
ಈಗ ಕಟಿಂಗ್ ಬಗ್ಗೆ ಮಾಹಿತಿ ತಿಳ್ಕೊಂಡು ಕಟಿಂಗ್ ಮಾಡಿದ್ರೆ ಸಕ್ಸಸ್ ಆಗ್ತಾರೆ ರೀ.
ಹಾಂ,
ಕಟಿಂಗ್ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಯೂಟ್ಯೂಬ್ ನೋಡಿ ಕಟಿಂಗ್ ಮಾಡಿದ್ರೆ ಫೇಲ್ ಆಗೋದು ಜಾಸ್ತಿ ಆಗತ್ತೆ ರೀ.
ಎಸ್. ಹ್ಞೂ
ಈಗ ಗೊತ್ತಿರೋರ ಕಡೆ ಮಾಹಿತಿ ಕೇಳ್ಕೊಂಡು ಮಾಡಿದ್ರೆ ಏನು ಅಡ್ಡಿ ಇಲ್ಲ ಸರ್, ಚೆನ್ನಾಗಿ ಬರ್ತೈತೆ ರೀ.
ಹ್ಞೂ ಎಸ್ ಎಸ್. ನಾವು ನಿಮ್ಮ ತೋಟಕ್ಕೆ ಬರಕತ್ತ ಎಷ್ಟು ವರ್ಷ ಆಯ್ತು ರೀ?
3 ವರ್ಷ ಆಯ್ತು ಸರ್.
3 ವರ್ಷ ಆಯ್ತು.
ಹಾಂ,
ನೀವು ಈಗ ನಮ್ಮ ಸಜೆಷನ್ ಮ್ಯಾಗ ಎಲ್ಲ ಮಾಡ್ಕೋತ ಬಂದಿರಿ, ಆದ್ರೆ ನಮ್ ಬಿಡ್ಲಾರ್ದ ಏನು ಕೇಳಾರ್ದ ಏನು ಮಾಡಂಗಿಲ್ಲ.
ಮಾಡ್ಕೊತ ಬಂದೇವೆ ಸರ್. ಏನೂ ಮಾಡಕ್ಕೆ ಹೋಗಂಗಿಲ್ಲ ಸರ್.
ಬಟ್ ನಿಮಗೆ ಹೆಂಗೆ ಅನ್ಸೈತ್ರಿ ನಮ್ದು ಸಜೆಷನ್?
ನಿಮ್ಮ ಸಜೆಷನ್ ಪ್ರಕಾರ ಮಾಡಿಂದನ 4 ದುಡ್ಡು ಕಂಡಿನಿ ಸರ್.
ಹ್ಮ್ ಹ್ಮ್
ಒಳ್ಳೆ ಇಳುವರಿ ತೆಗ್ದೀವಿ ರೀ. ಹಿಂಗಾಗಿ ನಾವು ಯಾವುದೇ ಕಾರಣಕ್ಕೂ ಈಗ ಚಾಟ್ನಿ ಮಾಡ್ಬೇಕಂತ ಒಂದು ತಿಂಗಳಿಂದ ವೇಟ್ ಮಾಡಿ ಇವತ್ತು ನೀವು ಬಂದ್ರೆ ಇಲ್ಲಿ ಮಟನೂ ನಾ ಕಾಯ್ದೀನಿ ಸರ್.
ಹೌದ್ರಿ, ಹೌದು.
ಆದ್ರೆ ಇನ್ನು ಮುಂದೆಲ್ಲ ನಾವೇ ಚಾಟ್ನಿ ಮಾಡ್ಕೋತೀವಿ ಅಂದ್ರು ಫಸ್ಟ್ಗೆ ನಿಮ್ಮ ಸಜೆಷನ್ ಇಲ್ಲಾರ ನೀವು ಹೇಳಾರ ಏನೂ ಮಾಡಕ್ಕೆ ಹೋಗಂಗಿಲ್ಲ ಸರ್.
ಹ್ಮ್ ಎಸ್.
ನೀವು ಹೇಳಿ ತೋರಿಸಿ ಹೋದ್ಮೇಲೆ ನಾವು ಆ ಪ್ರಕಾರ ಮಾಡ್ಕೋತೀವಿ.
ಹ್ಮ್
ಇಳುವರಿ ಒಳಗೆ ಯಾವುದೇ ರೀತಿ ನಮಗೆ ಮೋಸ ಆಗಿಲ್ಲ ರೀ.
ಓಕೆ. ಈ ವರ್ಷ ಎಷ್ಟು ಟನ್ ಬಂದದ್ರಿ ಇದು?
ಏನು ಸರ್ ಭಾಳ ಬಂದ ಸರ್, ಒಂದು ಎಷ್ಟು ಸರ್, 500 ಟನ್, 500 ಟ್ರೇ ಬಂದತ್ರಿ.
500 ಟ್ರೇ.
ಹಾಂ, 10 ಟನ್ ಬಂದ ಸರ್.
ಹ್ಮ್ ಹ್ಮ್ ಓಕೆ.
ಒಂದು ಟ್ರೇಗೆ ಏನು ಸಿಕ್ಕ ಸರಾಸರಿ ದರ ನಿಮಗೆ?
ನಮ್ಗೆ 25 ರೂಪಾಯಿ ಕೆಜಿ ಮಾರ್ಯದ ಸರ್.
ಒಂದು ಟ್ರೇ ಕೆಟ್ಟಾಗಿದ್ರೆ ಅಂದಾಜು 500-600 ರೂಪಾಯಿ ಟ್ರೇ ಮಾರ್ಯಾವ ನಿಮ್ಗೆ ಎವರೇಜ್ನಾಗ.
ಅಷ್ಟು ಆರಾಮ್ ಮಾರ್ಯಾವ್ರಿ.
ಬಟ್ ಖರ್ಚು ಎಷ್ಟು ಮಾಡಿರಿ, ಅಷ್ಟು ಇಳುವರಿ ತಗೊಂಡ್ರಲ್ಲ?
500 ಟ್ರೇ.
ಆದ್ರೆ 4 ಪಟ್ಟು ತಗೊಂಡಿರಿ ಸರ್.
ಓಕೆ.
ಖರ್ಚು ಮಾಡಿದ್ರೆ 4 ಪಟ್ಟು ಇಳುವರಿ ತಗೊಂಡಿವ್ರಿ.
ಅಂದ್ರ ಬೇರೆ ಬೆಳೆಗೆ ಇದಕ್ಕೆ ಹೋಲಿಸಿದ್ರ ನಿಮ್ಗೆ ಹೆಂಗ ಅನಸ್ತದ ಖರ್ಚ ವೆಚ್ಚ ಅದ್ರ ಲಾಗೋಡಿ?
ಹಾಂ, ಭಾಳ ಕಡಿಮೆ ಸರ್ ಖರ್ಚು.
ಹ್ಮ್ ಹ್ಮ್
ಮೇಂಟೆನೆನ್ಸ್ ಐತ್ರಿ. ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಮೇಂಟೆನೆನ್ಸ್ ಏನು ಹೆವಿ ಇಲ್ರಿ.
ಹ್ಮ್
ಕರೆಕ್ಟಾಗಿ ಮಾಡ್ಲಿಕ್ಕಂದ್ರೆ ಫೇಲ್ ಆಕ್ಕೇವ್ರಿ.
ಹ್ಮ್
ಕರೆಕ್ಟಾಗಿ ಮಾಡ್ಕೊಂಡ್ರೆ ಏನು ಅಡ್ಡಿ ಇಲ್ಲ, ಚೆನ್ನಾಗಿ ಬರ್ತೈತೆ ರೀ.
ಓಕೆ ಓಕೆ.
ಹ್ಮ್ ಹ್ಮ್ ಹ್ಮ್
ಖರ್ಚು ಭಾಳ ಕಡಿಮೆ ಸರ್. ಆದ್ರೇನು ಕೇರ್ ಮಾಡ್ಬೇಕ್ರಿ.
ಯಾಕಂದ್ರೆ ಪೇರು ಗಿಡ ಹಚ್ಚಿದ್ರ ಯಾರು ಅದ್ರದ್ದು ಕಾಯಿ ಒಯ್ಯಂಗಿಲ್ಲ, ತಿನ್ನಂಗಿಲ್ಲ, ಸೇಲ್ ಆಗಲ್ಲ ಅಂತ ಹೇಳ್ತಾರ.
ಹಾಂ ಹಾಂ, ಏನಿಲ್ಲ ಸರ್, ನಮ್ಮ ಕಾಯಿ ಬೇಡಿಕೆ ಭಾಳ ಐತ್ರಿ.
ಮಾರ್ಕೆಟಿಂಗ್ ಬಗ್ಗೆ ಹೆಂಗ್ ನಿಮಗೆ ಮಾರ್ಕೆಟ್ದಾಗ ಹೋಗೈತ್ರಿ ಕಾಯಿ ನಿಮ್ಮ ಮಾರೈತಿ?
ಮಾರೈತೆ ಸರ್. ಮತ್ತು ಸಾವಯವ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತೈತ್ರಿ.
ಹ್ಮ್
ಟೇಸ್ಟ್ ಬರೋದ್ರಿಂದ ಮಾರ್ಕೆಟ್ನಾಗ ಬೇಡಿಕೆ ಜಾಸ್ತಿ ಐತ್ರಿ.
ಹ್ಮ್
ಈ ಕೆಮಿಕಲ್ ಮಾಡಿದ ಕಾಯಿ ಮೊದಲೆಲ್ಲ ನಮ್ಗೆ ಸಾವಯವ ಮಾಡೇವಿ, ನಮ್ಮ ರೇಟ್ ಇಲ್ಲ ಅಂತ ನಾವು ಅಂತಿದ್ದೇವೆ ರೀ.
ಹ್ಮ್
ಆದ್ರೆ ಆಮೇಲೆ ತಿಂದು ಕಾಯಿ ತಿಂದಿನ ಜನ ರೀ ನಮ್ಮನ್ನ ಲೈಕ್ ಮಾಡ್ತಾರೆ ರೀ.
ಹ್ಮ್ ಓಕೆ.
ನಮ್ಮ ಕಾಯಿ ಬರ್ಲಿಕ್ಕಂದ್ರೆ ಯಾಕೆ ಬಂದಿಲ್ಲ ಅಂತ ಫೋನ್ ಹಚ್ಚಿ ಕೇಳ್ತಾರೆ ರೀ.
ಹ್ಮ್
ಈಗ ಬೇರೆ ಕಾಯಿ ಬಂದು ಅಂದ್ರೆ ಅವ್ರು ಎಷ್ಟೇ ಟ್ರೇ ಬಂದರು ನಮ್ಮ ಟ್ರೇ ಅವರು ಸವಾಲ್ ಜಲ್ದಿ ಆದ್ರೂ ನಮ್ಮ ಟ್ರೇನ ಹೈಯೆಸ್ಟ್ ರೇಟ್ ಮಾಡಿ ತೊಗೋತಾರೆ.
ಹ್ಮ್ ಹ್ಮ್ ಓಕೆ. ಮತ್ತು ನಿಮಗೊಬ್ರು ಬೇರೆ ರಾಸಾಯನಿಕ ಕಂಪ್ನಿಯವರು ರಾಸಾಯನಿಕ ಹಾಕೇಬೇಕಂತ ಸಜೆಷನ್ ಕೊಟ್ಟಿದ್ರು.
ಹಾಂ ಹಾಂ, ಕೊಟ್ಟಿದ್ರಲ್ಲ ಸರ್.
ಬಟ್ ನಿಮ್ಮನ್ನ ನಾವು ರಾಸಾಯನಿಕ ಒಂದು 10% ಅಷ್ಟೇ ಹಾಕ್ಸಿವಿ, ಉಳ್ಕಿದಂತೂ ರಾಸಾಯನಿಕ ಹಾಕ್ಸಿಲ್ಲ.
ಹೌದು ಸರ್. ಹಾಂ, ಇಲ್ಲ ಸರ್,
ಬಟ್ ರಾಸಾಯನಿಕ ಹಾಕ್ಸಿಲ್ಲ ಅಂದ್ರೆ ನಿಮ್ದು ಇಳುವರಿ ಒಳಗೆ ಏನಾರ ವ್ಯತ್ಯಾಸ ಆಗೈತ್ರಿ?
ಇಳುವರಿ ಇಲ್ಲ ಸರ್, ಏನೂ ವ್ಯತ್ಯಾಸ ಆಗಿಲ್ಲ ರೀ, ಹೆಚ್ಚಿಗೆ ಬಂದದ ರೀ.
ಹ್ಮ್ ಹ್ಮ್
ಆದ್ರೆ ರಾಸಾಯನಿಕ ಹಾಕ್ಸಿದ ಹಾಕೋದು ಬಿಟ್ಟಿದ್ದೆ ನನಗೆ ಒಳ್ಳೇದಂತ ನನಗೆ ಅನ್ಸುತ್ತೆ ಸರ್.
ಓಕೆ.
ರಾಸಾಯನಿಕ ಹಾಕಿದ್ರೆ ಅಲ್ಲಿ ಇಲ್ಲಿ ಕೇಳ್ತೀವಲ್ಲ ರೀ, ಕಾಯಿ ಅಲ್ಲಿ ಇಲ್ಲಿ ಕೇಳಾಕೇನು ಮಾರ್ಕೆಟಿಗೆ ಬರ್ತೈತೆ ಸರ್.
ಹ್ಮ್ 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 ಓಕೆ ಓಕೆ.
ಕಾಯಿ ಟೇಸ್ಟ್ ಇರಂಗಿಲ್ಲ ರೀ, ಮತ್ತು ಹುಳ ಜಾಸ್ತಿ ಕಾಡ್ತೈತೆ ರೀ, ಕೀಪಿಂಗ್ ಕ್ವಾಲಿಟಿ ಇರಂಗಿಲ್ಲ.
ಹ್ಮ್ ಹ್ಮ್
ನಮ್ಮದು 8 ದಿವಸ ತನಕ ತಡಿತೈತೆ ರೀ ಕಾಯಿ.
ಹ್ಮ್ ಈಗ ನಾವು ಚಾಟ್ನಿ ಮಾಡೋ ಉದ್ದೇಶ ಏನಂದ್ರ ಕಾಯಿ ತಗೋಬೇಕಂತ ನಾವು ಚಟ್ನಿ ಮಾಡಾಕತ್ತಿಲ್ಲ, ಬಟ್ ಈಗ ಕಡ್ಡಿ ಬೆಳೆಸ್ಕೋಬೇಕಂತ ನಾವು ಮಾಡಾಕತ್ತೀವಿ.
ಹಾಂ, ಹೌದು ರೀ.
ಈಗ ಬೇಸಿಗೆ ಒಳಗೆ ಕಡ್ಡಿ ಬೆಳಿತೈತಿ ಇದು.
ಹಾಂ
ಕಡ್ಡಿ ಬೆಳೀತಂದ್ರ ಮುಂದೆ ಜೂನ್ದಾಗ ಮತ್ತೆ ಕಟಿಂಗ್ ತಗೋತೀವಿ ನಾವು.
ಹಾಂ,
ಕಟಿಂಗ್ ತಗೊಂಡಾಗ ಅವಾಗ ಮಿದು ಚಟ್ನಿ ತಗೋತೀವಿ, ಅಂದ್ರೆ 2 ಎಲಿ 3 ಎಲಿ, ಅವಾಗ ಕಾಯಿ ಜಾಸ್ತಿ ಬರ್ತದ.
ಹೌದು ರೀ. ಹಾಂ ರೀ, ಅವಾಗ ಬರ್ತದೆ ಸರ್.
ಈ ಕಾಯಿ ಸಂಬಂಧ ನಾವು ಚಟ್ನಿ ಮಾಡಾಕತ್ತಿಲ್ಲ, ಕಡ್ಡಿ ಬೆಳೆಸ್ಕೋಬೇಕಂತ ಮಾಡಾಕತ್ತೀವ್ರಿ.
ಇಲ್ಲ ಇಲ್ಲ, ಹಾಂ ರೀ ಸರ್.
ಮತ್ತು ನಿಮ್ಮ ಟೋಟಲ್ ಒಟ್ಟಾರೆ ಅಭಿಪ್ರಾಯ ಏನಂದ್ರಿ ಪೇರು ಗಿಡದ ಬದಲ?
ಒಳ್ಳೆ ಅಭಿಪ್ರಾಯ ಸರ್. ಇನ್ನೂ ನಾ ಹೆಚ್ಚಿಗೆ ಮಾಡ್ಬೇಕಂತ ಐತ್ರಿ.
ಹ್ಮ್
ಒಳ್ಳೆ ಅಭಿಪ್ರಾಯ ಐತೆ ಸರ್ ಪೇರು ಗಿಡದ ಬದಲು.
ಹ್ಮ್ ಹ್ಮ್ ಹ್ಮ್
ಅದು ಯಾರು ಮಾಡೋರಿಗೆ ಮಾಡ್ರಿ ಅಂತ ಹೇಳೋದೈತ್ರಿ.
ಬರ್ಲಿ ಕಡೆ. ಹ್ಮ್
ಒಳ್ಳೆ ಅಭಿಪ್ರಾಯ ಐತ್ರಿ. ಇನ್ನೂ ಒಂದು 2 ಎಕರೆ ಮಾಡ್ಬೇಕಂತ ನಂದು ಅಭಿಪ್ರಾಯ ಐತೆ ಸರ್.
ಓಕೆ ಓಕೆ, ಮಾಡ್ರಲ್ಲ.
ಹಾಂ ರೀ.
ಮತ್ತೆ ಇನ್ನೊಂದು, ಪೇರು ಗಿಡಕ್ಕೆ ಹಚ್ಚದ ಮ್ಯಾಗ ಎಲ್ಲರೂ ನಿಮ್ಟೋಡ್ ಬರ್ತದ, ಸಿಕ್ಕಾಪಟ್ಟೆ ಗಿಡ ಫೇಲ್ ಆಗ್ತಾವ ಅಂತ ಹೇಳ್ತಾರ್ರಿ.
ಹಾಂ,
ಬಟ್ ನಿಮ್ಮಲ್ಲಿ ನಿಮ್ಟೋಡ್ ಸಂಖ್ಯೆ 1%ನೂ ಇಲ್ಲ.
ಇಲ್ಲ ರೀ.
ಒಂದ್ ಗಿಡ ನಾ ಬಂದದ್ ನಾ ನೋಡಿ ಇಷ್ಟು ಇದ್ರಾಗ
ಹಾಂ
ನಿಮ್ಟೋಡ್ ಆಗಿಲ್ಲ.
ಹಾಂ ರೀ.
ಅದಕ್ಕೆ ಏನು ಕಾರಣ ಸರ್?
ಅದಕ್ಕೆ ಏನು ಹೇಳ್ರಿ, ನಿಮ್ಟೋಡ್ ಯಾಕೆ ಬಂದಿಲ್ಲ ನಿಮ್ಮಲ್ಲಿ?
ನಿಮ್ಟೋಡ್ ಸರ ನಾ ಕೇಳಿದ ಪ್ರಕಾರ ಮಣ್ಣಿನ ಪ್ಯಾಕೆಟ್ನಾಗ ಅಗಿ ತೊಗೊಂಡ್ರೆ ನಿಮ್ಟೋಡ್ ಬರ್ತದೆ ಅಂತ ಹೇಳ್ತಾರೆ ರೀ.
ಹ್ಮ್
ಮತ್ತು ಅಗಿ ಒಳಗೆ ಮೋಸ ಭಾಳ ಮಾಡ್ತಾರೆ ಏಜೆಂಟ್ರು.
ಹ್ಮ್
ನಮ್ಗೆ ಎಲ್ಲಿ ವಿಶ್ವಾಸ ಇರ್ತೈತಲ್ಲ ಅವ್ರ ಕಡೆ ಅಗಿ ತೊಗೊಂಡ್ರೆ ಏನಾಗಲ್ಲ ಸರ್.
ಹ್ಮ್ ಹ್ಮ್
ಆದ್ರೆ ಅಗಿ ಏಜೆಂಟ್ಗಳು ಅದೊಂದು ಬಿಸ್ನೆಸ್ ಮಾಡತ್ತಾರ ರೀ.
ಹ್ಮ್
ಅಗಿ ಒಳಗೆ ರೈತ ಹೇಳೋದೊಂದು ಕೊಡೋದೊಂದು ಮಾಡಿ ಮೋಸ ಮಾಡತ್ತಾರ ರೀ.
ಹ್ಮ್
ಕಡಿಮೆ ರೇಟಿಗೆ ಅಗಿ ಕೊಡೋದು ಹಿಂಗೆ ಮಾಡಿ ಮೋಸ ಮಾಡಿ ರೈತರಿಗೆ ಅದು ನಿಮ್ಟೋಡ್ ಬತ್ತಂದ್ರೆ ಪಡನ ತೆಗಿಬೇಕ್ರಿ ಅವರು.
ಹ್ಮ್ ಹೌದ್ರಿ.
ಆ ಪರಿಸ್ಥಿತಿಯಾಗಿ ರೈತರು ಹಿಂಗೆ ಬ್ಯಾಸತ್ತು ನನಗಾದ್ರೂ ಅಂದಾರ ಸರ್.
ಹ್ಮ್
ಏನಂದಾರ, ಪೇರು ಹಚ್ಚಿದಾರೆ ಎಲ್ಲಾರು ತೆಗಿಯಾಕ್ತಾರ, ನೀ ಯಾಕೆ ಪೇರು ಹಚ್ಚಿ ಅಂತ ಕೇಳಿದ್ರಿ.
ಹ್ಮ್ ಹೌದು.
ನನ್ನ ಕನಸು ಐತಿದ್ ಹಚ್ತೇನೆ ಅಂತ ಹೇಳಿದ್ರಿ ನಾನು.
ಹಾ
ಆದ್ರೆ ಆ ಕನಸು ನನಗೆ ನನಸಾಯ್ತ್ರಿ.
ಹ್ಮ್
ನನಸಾಗ 90% ಎಫರ್ಟ್ ಸಪೋರ್ಟ್ ಏನೈತಿಲ್ಲ, ಸಪೋರ್ಟ್ ಪೂರ ಮಾಡಿದಾರೆ ವಿಠಲ್ ಸರ್.
ಏ ನಿಮ್ದಿಲ್ಲಿ ಮೇನ್ ಶ್ರಮ ನಿಮ್ದದ್ರಿ.
ನಂದು ಎಫರ್ಟ್ ಐತ್ರಿ, ಶ್ರಮ ನಂದೈತ್ರಿ.
ಹ್ಮ್ ಅದ ರೀ.
ಅದಕ್ಕೆ ಸಪೋರ್ಟ್ ಮಾಡಿದಾರ ಯಾರು ಸರ? ಮಾರ್ಗದರ್ಶಕರಿ.
ಹಾ
ಈಗ ನನಗ ನಿಮಗ ಪರಿಚಯ ಆಗ್ಬೇಕಾದ್ರೆ ನೀವು ಅದಿರಿ, ನೀವು ಇಂಥವ್ರು ಅದಿರಿ, ಇಂಥ ಮಾರ್ಗದರ್ಶಕ ಅದೇ ಪೇರು ಹಚ್ಚಿಲ್ರಿ.
ಹ್ಮ್ ಹಾ ಹೌದು ಹೌದು.
ಏನೋ ಅಚಾನಕ್ ನಮ್ಮ ಟೈಮ್ ಚಲೋ ಗ್ರೂಪ್ನ್ಯಾಗ ನೀವು ಸಿಕ್ಕಿರಿ ಸರ.
ಎಸ್ ಎಸ್.
ಗ್ರೂಪ್ನ್ಯಾಗ ಸಿಕ್ಕು ನಿಮ್ಮ ಸಂಬಂಧ ಕಾಯ್ದು ಬಂದು ನೀವು ಹೇಳಿಕೊಟ್ಟಿಂದ ನಾನು ಚಟ್ನಿ ಫಸ್ಟ್ನೇ ಚಟ್ನಿನೂ ನೀವು ಮಾಡಿದ್ರಿ.
ಹ್ಮ್. ಹೌದ್ರಿ.
ಅವತ್ತಿಂದ ಇವತ್ತಿನವರೆಗೂ ಚಟ್ನಿ ನಾನು ಸ್ವಂತ ಬುದ್ಧಿನ ಮಾಡಿಲ್ಲ ರೀ. ನೀವು ಹೇಳಿದ ಪ್ರಕಾರ ಮಾಡ್ತೀನಿ, ಚೆನ್ನಾಗಿ ಬಂದೈತೆ ಸರ್.
ಬರೋಬ್ಬರಿ. ಮತ್ತೆ ಇನ್ನೊಂದು ನಿಮ್ಟೋಡ್ ಮೇನ್ ಕಾರಣ ಏನಂದ್ರ, ನೀವು ಅತಿಯಾದ ರಾಸಾಯನಿಕ ಬಳಸಿಲ್ಲ, ಅದಕ್ಕಾಗಿ ನಿಮ್ಟೋಡ್ ಬಂದಿಲ್ರಿ.
ಹಾಂ. ಇಲ್ಲ ರೀ. ಹಾಂ ರೀ.
ಮತ್ತೆ ಇನ್ನೊಂದು ಏನಂದ್ರ ಕೆಲವೊಂದಿಷ್ಟು ಎಲ್ಲ ಸಾವಯವನೇ ಬಳಸಿರಿ ನೀವು, ಅದಕ್ಕಾಗಿ ಜಾಸ್ತಿ ನಿಮ್ಟೋಡ್ ಇಲ್ಲ.
ಹೌದು ರೀ. ಇಲ್ಲ.
ಮತ್ತ ಹೋದ ವರ್ಷ ಡಾಕ್ಟರ್ ಭೂಮಿ ಎಷ್ಟು ಬ್ಯಾಗ್ ಹಾಕಿದ್ರಿ ಇದಕ್ಕೆ?
ಇದಕ್ಕೆ 6 ಬ್ಯಾಗ್ ಹಾಕೀನಿ ಸರ್.
6 ಬ್ಯಾಗ್ ಹಾಕಿದ್ರಿ.
ಹಾಂ.
ಮತ್ತೆ ಇನ್ನಿತರ ಬೇರೆ ಬೇರೆ ಲಿಕ್ವಿಡ್ ಅದೆಲ್ಲ ಕೊಟ್ಟಿದ್ದೀವಿ, ಅದ್ರ ಸ್ಪ್ರೇ ಮಾಡ್ಕೊತ ಬಂದಿರಿ.
ಹಾಂ, ಕೊಟ್ಟಿರಿ ಸರ್. ಮಾಡ್ಕೊಂಡ್ ಬಂದಿರಿ ಸರ್.
ಮತ್ತ ಒಂದು 20% ಕೆಮಿಕಲ್ ಸ್ಪ್ರೇನು ಕೂಡ ಮಾಡಿರಿ.
ಸಾಯಿಲ್ ಮಲ್ಟಿಪ್ಲೇಯರು ಮಾಡೀವ್ರಿ ಸರ್. ಈಗ
ಯಾಕಂದ್ರೆ ಮೇಲ್ಗಡೆ ಕೆಲವೊಂದಿಷ್ಟು ಹುಳುಗಳು ಅದಕ್ಕೆ ನಾವು ಕೆಮಿಕಲ್ ಹೊಡಿಬೇಕಾಗ್ತೈತಿ.
ಅನಿವಾರ್ಯ ಸರ್, ಅದು ಅನಿವಾರ್ಯ. ಇದು ಬೇವಿನ ಸಾವಯವ ಇದು ಕೀಟನಾಶಕ ಕಂಟ್ರೋಲ್ ಆಗ್ಲಾರ್ದಾಗ ನಾವು ಅನಿವಾರ್ಯವಾಗಿ ಹಣ್ಣಿದ್ದಾಗ ಕಾಯಿ ತಕ್ಕೋಬೇಕಂತೇಳಿ ಕೆಮಿಕಲ್ ಮಾಡೇವ್ರಿ.
ಹೌದು. ಹ್ಮ್ ಹೌದು.
ಅತಿ ಮಳಿ ಕಾಡುವಾಗ ಅನಿವಾರ್ಯ ಕೆಮಿಕಲ್ ಮ್ಯಾಲ್ ಮಾಡೀವಿ. ತಳಗಂತೂ ಬಡ್ಡಿ ಕೆಮಿಕಲ್ ಕೊಟ್ಟಿಲ್ರಿ.
ಕೊಟ್ಟಿಲ್ರಿ, ಎಲ್ಲ ಆರ್ಗ್ಯಾನಿಕ್ ಮಾಡಿರಿ.
ಇಲ್ರಿ. ಹಾಂ ರೀ. ಯಾರೋ ಕೆಲವೊಬ್ರು ಬಂದು ಸಜೆಷನ್ ಮಾಡಿದ್ರು, ನಾ ಅವ್ರ ಮಾತಿಗೆ ಇದು ಮಾಡಿ ನಾನು ಕೆಮಿಕಲ್ ಅಂತೂ ಯಾವುದೇ ರೀತಿ ಹಾಕಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ಬರೋಬರ್. ತಿಪ್ಪಿ ಗೊಬ್ಬರ ಒಂದ್ ವರ್ಷನಾಗ ಎಷ್ಟು ಸಲ ಕೊಟ್ರಿ?
2 ಸಲ ಕೊಟ್ಟಿವಿ ಸರ್.
2 ಸಲ ಕೊಟ್ರಿ.
2 ಸಲ.
ಒಮ್ಮೆ ಕೊಟ್ಟಾಗ ಎಷ್ಟು ಕೊಟ್ರಿ?
ಗಿಡಕ್ಕೆ ಒಂದು 30 ಕೆಜಿ ಕೊಟ್ಟೇವ್ರಿ.
ಓಕೆ, ಅಷ್ಟಂತ್ರ ಬೇಕೇ ಬಿಡ್ರಿ, ಅವಶ್ಯ ಅದ.
ಹಾಂ, ಒಂದು ಗಿಡಕ್ಕೆ ಒಂದು 30 ಕೆಜಿ ಕೊಟ್ಟೇವ್ರಿ ಸರ್.
ಓಕೆ,
ಮತ್ತು ನಂದು ಬಯೋಡೈಜೆಸ್ಟರ್ದಿಂದ ಸ್ಲರಿನ ಬಿಡ್ತೇವೆ ರೀ.
ಹೌದ್ರಿ.
ಅದರಿಂದ ಮತ್ತು ಗೋಕೃಪಾಮೃತ ಬಳಸ್ತೀವಿ. ಇದಕ್ಕೆ ಮೂಲ ಕಾರಣ ಹೇಳ್ಬೇಕಂದ್ರೆ ಗೋಕೃಪಾಮೃತ ರೀ.
ಅದನ್ನು ಯೂಸ್ ಮಾಡ್ತೀರಿ.
ಹಾಂ, ಅದರಿಂದನೇ ನಮ್ಮ ಕಾಯಿ ಟೇಸ್ಟು ಶೈನಿಂಗು ಬರ್ತದೆ ರೀ.
ಎಸ್, ಒಟ್ಟು ಟೋಟಲಿ ಎಲ್ಲ ಥರ organic.
Organic sir. ಏ ಕೆಮಿಕಲ್ ಹಾಕಕ್ಕೆ ಮನಸ್ಸೇ ಬರಲ್ಲ ರೀ.
Okay, thank you sir. Okay sir.
ಯಾರೇ ರೈತರಿದ್ರು ನೋಡ್ಬೋದು, ಈ ಥರ ಕಟಿಂಗ್ ಮಾಡ್ಯಾರ. ಯಾವ ಎಲೆ ಎಷ್ಟೆಷ್ಟು ಕಟಿಂಗ್ ಮಾಡ್ಯಾರ ನೋಡ್ಕೋಬೋದು. ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ನಮ್ಮ ರೈತರು ಅದಾರ, ರವಿ ಮೇಟಿ ಅಂತೇಳಿ, ಅವ್ರದ್ದು ನಂಬರ್ ನೀವು ತೊಗೋಬೋದು. ಸರ್, ನಂಬರ್ ಹೇಳ್ರಿ.
7353596657.
ಓಕೆ, ಧನ್ಯವಾದಗಳು. ಯಾರೇ ರೈತರು ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ಇವ್ರ ನಂಬರ್ಗೆ ಸಂಪರ್ಕಿಸ್ಬೋದು. ಧನ್ಯವಾದಗಳು.